ಆತ್ಮೀಯ ಶಿಕ್ಷಕ ಮಿತ್ರರೇ, ಈಗಾಗಲೇ ಶಿಕ್ಷಕರ ವರ್ಗಾವಣೆ ನಡೀತಾ ಇತ್ತು. ಆ ವರ್ಗಾವಣೆಯಲ್ಲಿ ಹೆಚ್ಚುವರಿ ಶಿಕ್ಷಕರ ಒಂದು ಸಹಿತ ವರ್ಗಾವಣೆ ನಡೀತಾ ಇದೆ. ಹೆಚ್ಚುವರಿ ಶಿಕ್ಷಕರಿಗೆ ಕೆಲವೊಂದಿಷ್ಟು ವಿನಾಯಿತಿಗಳನ್ನು ನೀಡಿದ್ದಾರೆ. ಈಗಾಗಲೇ EDS ಲಾಗಿನಲ್ಲಿ ವಿನಾಯಿತಿಗೆ ಮಾಡಿಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹೀಗಾಗಿ ನಾವು ಮೊದಲು ಗೂಗಲ್ ಕ್ರೋಮಲ್ಲಿ ಹೋಗಿ EDS login ಅಂತೇಳಿ ಒಂದು ಸರ್ಚ್ ಕೊಟ್ಟಾಗ ಈ ಒಂದು ರೀತಿಯಾದ ಪೇಜ್ ಓಪನ್ ಆಗುತ್ತೆ. ನೀವು ಅಲ್ಲಿ ಎಂಪ್ಲಾಯ್ ಅಂತ ಕ್ಲಿಕ್ ಮಾಡಿ, ಯೂಸರ್ ನೇಮ್, ಪಾಸ್ವರ್ಡನ್ನು ಹಾಕಿ ಮತ್ತು ಕ್ಯಾಪ್ಚನ್ನು ಹಾಕಿ ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ಈ ಥರದ ಒಂದು ಪೇಜ್ ಓಪನ್ ಆಗ್ತದೆ. ನೀವು ಲ್ಯಾಪ್ಟಾಪ್ ಅಥವಾ ಮೊಬೈಲಲ್ಲೂ ಸಹಿತ ಪೇಜನ್ನು ಓಪನ್ ಮಾಡ್ಕೊಳ್ಬೋದು. ಇಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಎಕ್ಸಮ್ಷನ್ ಇದೆ ಅಂದರೆ, ಇಲ್ಲಿ "Raises ex teacher transfer exemption" ಅಂತ ಕೊಟ್ಟಿದ್ದಾರೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ? ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ, Are you claiming any exemption under the rule 10 KCSR Regulation of Transfer of Teacher Act Rule 2020 ಅಂತೇಳಿ. ಇಲ್ಲಿ ಸರ್ಚ್ ಬಾರ್ ಆಪ್ಷನ್ ಇದೆ. ಸರ್ಚ್ ಬಾರ್ ಆಪ್ಷನನ್ನು ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ? ಈ ಥರದ ಅಪ್ಲಿಕೇಶನ್ ಓಪನ್ ಆಗ್ತದೆ, ನಮ್ಮ ಮಾಹಿತಿ ಇರುವಂಥ ಅಪ್ಲಿಕೇಶನ್ನು. ಅದ್ರ ಕೆಳಗೆ ಇಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ "Are you claiming exemption under the 10 KCSR Regulation of Teacher 2020" ಅಂತೇಳಿ ಇದೆಯಲ್ಲ, ಇಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ಏನಾಗುತ್ತೆ? ಈ ಥರದ ಪೇಜ್ ಓಪನ್ ಆಗ್ತದೆ. ಎಸ್ ಕೊಟ್ಟ ತಕ್ಷಣ ಸುಮಾರು ಆರು ಎಕ್ಸಮ್ಷನ್ಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದನೇದು spouse suffering illness, serious ailments ಅಂತೇಳಿ, ಹಾಗೆ spouse children bench mark disability, ಆಮೇಲೆ widower, divorce teacher dependent of children, ಆಮೇಲೆ spouse being working soldier retired permanently disability and defence forces paramilitary, ಅದಕ್ಕೆ ಅವಕಾಶ ಇದೆ. ಆಮೇಲೆ teacher 55 years in female teachers and 55 years in case male teacher, ಹಾಗೆ pregnancy teachers, female teachers, child in less than 1 years, ಇಷ್ಟಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಎಸ್ ಅಂತ ಕೊಟ್ಟ ತಕ್ಷಣ ನಾವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಥ ಒಂದು ದಾಖಲೆಗಳಿದ್ದರೆ ಇಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಇದೆ. ನಾವೇನು ಮಾಡಬೇಕು? ಮೊದಲಿಗೆ ಆ ಫೈಲನ್ನು ರೆಡಿ ಮಾಡಿ ಇಟ್ಕೊಂಡು ನಾವೇನು ಅರ್ಜಿಯನ್ನು ಸಲ್ಲಿಸಿದಾಗ ನಾವು ಹೆಚ್ಚುವರಿ ವರ್ಗಾವಣೆಯಿಂದ ವಿನಾಯಿತಿಯನ್ನು ಪಡೆಯಬಹುದಾಗಿದೆ. ಧನ್ಯವಾದ.